ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವತ್ತು ಸೋಮವಾರದ ವಿಡಿಯೋ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೋಮವಾರ ಅಂದರೆ ರಕ್ಷಾಬಂಧನು. ಸೊ ರಕ್ಷಾಬಂಧನ ದಿನ ಹುಣ್ಣಿಮೆ ಕೂಡ ಇತ್ತು. ಸೊ ಅವತ್ತಿನ ದಿನ ಅಂತೂ ಫುಲ್ಲು ಒಂಥರ ಸ್ಪೆಷಲ್ ಆಗಿತ್ತು ನನಗಂತೂ. ತುಂಬಾ ಚೆನ್ನಾಗೋಯ್ತು ಅವತ್ತಿನ ದಿನ. ಸೊ ನೋಡಿ, ಅಣ್ಣ ಶಿವಲಿಂಗ ಮಾಡ್ಕೊಂಬಿಟ್ಟು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ಶಂಖು ಅಂತೂ ಎಷ್ಟು ಚೆನ್ನಾಗಿ ಇಟ್ಟು ಅದನ್ನು ಅಲಂಕಾರ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಖಂಡಿತ ನನಗಂತೂ ಇವತ್ತಿನ ಅಲಂಕಾರ ಅಂತೂ ತುಂಬಾ ಇಷ್ಟ ಆಯಿತು. ಬಟ್ ನನಗೆ ಜಾಸ್ತಿ ವೀಡಿಯೋ ಜಾಸ್ತಿನೇ ಮಾಡೋಕ್ಕಾಗಿಲ್ಲ. ಇಲ್ಲಿ ಕಂಕಣ ನಾನು ಕಟ್ಟಿ ಇಡ್ತಾ ಇದ್ದೆ. ಸೊ ಬಂದವ್ರಿಗೆಲ್ಲ ಕಂಕಣ ಕಟ್ಟೋಕ್ಕೆ. ಇವತ್ತು ಏನಪ್ಪ ಅಂತ ಅಂದರೆ, ನಮ್ಮ ಅಮ್ಮ ಸೊ ಅವ್ರ ತವ್ರ ಮನೆಗೆ ಹೋಗಿದ್ದಾರೆ ರಕ್ಷಾಬಂಧನ. ಸೊ ಅವ್ರ ತಮ್ಮಂದ್ರಿಗೆ ರಾಖಿ ಕಟ್ಟೋಕ್ಕೆ. ಸೊ ಅಮ್ಮ ಇಲ್ಲ, ಎಲ್ಲನೂ ಕೂಡ ಅಣ್ಣನೇ ಮಾಡಿಕೊಂಡ್ರು. ಹಾಗಾಗಿ ಇವತ್ತು ಕಂಕಣ ಅದು ಇದು ಸ್ವಲ್ಪ ನಾನು ಕಟ್ಟಿದ್ದೆ. ಬಟ್ ಎಲ್ಲನೂ ಪಾಪ ಅಣ್ಣನೇ ರೆಡಿ ಮಾಡ್ಕೊಂಡಿದ್ರು. ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಒಂದ್ಸತಿ ಪೂಜೆ ಮಾಡ್ತಾರಲ್ಲ, ಪೂಜೆ ಮಾಡ್ಕೊಂಬಿಟ್ಟು ನಮಸ್ಕಾರ ಮಾಡ್ತಾ ಇದ್ದಾರೆ. ಸೊ ಇವತ್ತಿಂದು ಒಂದು ಸ್ಪೆಷಲ್ ಏನಂತ ಅಂದರೆ, ಇವತ್ತು ಕತೆನ ನಾನು ಓದ್ತಾ ಇಲ್ಲ. ಸೊ ಇವತ್ತು ಕತೆನ ಸೊ ನಮ್ಮ ಬೆಂಗಳೂರಿಂದ ಅಣ್ಣ ಬಂದಿದ್ದಾರಲ್ಲ, ಅವರು ಓದ್ತಾ ಇದ್ದಾರೆ. ಸೊ ಫುಲ್ ಖುಷಿ ಅಂದರೆ ಖುಷಿ. ಆ್ಯಕ್ಚುಲಿ ಈ ಕತೆನ ನಾನು ಓದ್ತೀನಿ ಅಂತ ಅಂದವ್ರಿಗೆ ನಾವು ಯಾವತ್ತೂ ಬೇಡ ಅಂತ ಹೇಳೋದಿಲ್ಲ. ಸೊ ನಾನು ಓದ್ತೀನಿ ಅಂತ ಅಂದರೆ, ಆದರೆ ಸೊ ಯಾರೂ ಹೇಳೋದಿಲ್ಲ ನಾನು ಓದ್ತೀನಿ ಅಂತ ಹೇಳಿ. ಅಕಸ್ಮಾತಾಗಿ ಯಾರಾದರೂ ನನಗೂ ಓದೋಕ್ಕೆ ಇಷ್ಟ ಇದೆ ಅಂತ ಅಂದರೆ ಅವರಿಗೆ ಖಂಡಿತ ನಾವು ಓದೋಕ್ಕೆ ಕೊಡ್ತೀವಿ. ಸೊ ಅಣ್ಣನೂ ಕೂಡ ಇವತ್ತು ಪೂಜೆ ಮುಗಿಸ್ಕೊಂಡೇ ಬೆಂಗಳೂರಿಗೆ ಹೋಗಬೇಕು ಅಂತ. ಯಾಕಂದರೆ ಪೂಜೆ ದಿನ ಅವರು ಅಲ್ಲೇ ಇದ್ರಲ್ಲ, ಸೊ ಪ್ರಸಾದನ ಬಿಟ್ಟು ಹೋಗೋಕ್ಕೆ ಯಾವತ್ತೂ ಸರಿಯಾಗೋದಿಲ್ಲ. ಸೊ ಪ್ರಸಾದ ಬಿಟ್ಟು ಹೋದರೆ ಅದು ಯಾಕೋ ಮನಸ್ಸು ಒಂಥರ ಸಮಾಧಾನನೇ ಇರಲ್ಲ. ಸೊ ಒಂದು ಸತಿ ಪೆಟ್ಟು ತಿಂದಿದ್ದು ಆಗಿದೆ. ಸೊ ಹಾಗಾಗಿ ಸೋಮವಾರದಿಂದ ದಿನ ಯಾರಾದರೂ ಊರಿಗೆ ಹೋಗೋರು ಇದ್ದರೆ ಪೂಜೆ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಹೋಗ್ತಾರೆ. ಇಲ್ಲಿ ಕಂಕಣ ಕಟ್ಟಿದ್ನಲ್ಲ, ಎಲ್ಲರಿಗೂ ನಾನು ಕಂಕಣ ಕಟ್ತಾ ಇದ್ದೀನಿ. ಫಸ್ಟು ಪೂಜೆ ಮಾಡೋರಿಗೆ, ಕತೆ ಓದೋರಿಗೆ ಎಲ್ಲ ಕಟ್ಟಿದೆ. ಇಲ್ಲಿ ಇವಾಗ ಅಣ್ಣ ಬುಕ್ಕು ಕೊಟ್ಟರು. ಸೊ ಅಣ್ಣ ಫಸ್ಟ್ ಟೈಮ್ ಅನಿಸುತ್ತೆ, ಲಾಸ್ಟ್ ಟೈಮೆಲ್ಲ ಪೂಜೆ ಮಾಡಿದಾಗ ಓದಿದ್ರೋ ಇಲ್ಲೋ ಗೊತ್ತಿಲ್ಲ, ನಂಗೆ ಅಷ್ಟು ನೆನಪಿಲ್ಲ. ಬಟ್ ಎಲ್ಲರಿಗೂ ಅವಕಾಶ ಅಂತೂ ಮಾಡಿಕೊಡ್ತೀವಿ. ಓದೋಕ್ಕೆ ಇಚ್ಛೆ ಇರಬೇಕು. ಸೊ ಸುಮ್ಮನೆ ಫೋರ್ಸಾಗಿ ಯಾರಿಗೂ ನಾವು ಹೇಳೋದಿಲ್ಲ, ಬಟ್ ಅವರಿಗೂ ಇಷ್ಟ ಇರಬೇಕು. ಸೊ ಇಲ್ಲಿ ಅಣ್ಣ ಕತೆ ಓದೋಕ್ಕೆ ಕೂತ್ಕೊಂಡ್ರು. ಸೊ ಹಣೆ ಮೇಲೆ ಕುಂಕುಮ ಇಟ್ಕೊಂಡು, ಸೊ ಅಕ್ಷತೆ ಕೊಡ್ತಾರಲ್ಲ, ಸೊ ಅಕ್ಷತೆಯನ್ನು ತಲೆಗೆ ಹಾಕ್ಕೊಳ್ಳಿ ಅಣ್ಣ ಅಂತ. ಸೊ ಅವರಿಗೂ ಗೊತ್ತಿರಲ್ಲ, ನಾನಂತೂ ವಾರ ವಾರ ಹೋಗ್ತಾ ಇರ್ತೀನಿ. ಸೊ ನನಗಂತೂ ಅಭ್ಯಾಸ ಆಗಿಬಿಟ್ಟಿದೆ. ಈಗ ಅಣ್ಣ ಎಲ್ಲಿಂದ ಓದಬೇಕು ಅಂತ ನೋಡ್ತಾಯಿದ್ರು. ಬಟ್ ನಾನು ಲಾಸ್ಟಿಗೆ ಒಂದು ಶಿವ ಗಣೇಶ ಶಿವ ಗಣೇಶ ಶಿವ ಗಣೇಶ ಅಂತ ಇದೆ. ಸೊ ಅದನ್ನು 5 ಸತಿ ಓದ್ಕೊಳ್ಳಿ ಅಣ್ಣ, ಆಮೇಲೆ ಕತೆನ ಪ್ರಾರಂಭ ಮಾಡಿ ಅಂತ ಹೇಳಿದೆ. ಸೊ ಎಲ್ಲಿಂದ ಫಸ್ಟ್ ಪೇಜ್ ಸೆಕೆಂಡ್ ಪೇಜೆಲ್ಲ ಬೇರೆ ಬೇರೆ ಏನೇನೋ ಇದ್ವು. 16 ಸೋಮವಾರದ ವ್ರತ ಕಥೆ ಇದೆ ನೋಡಿ ಅಣ್ಣ. ಇಲ್ಲಿಂದ ಗೋಪಾಲಕರು ಅಂತ ಇದೆ, ಅಲ್ಲಿವರೆಗೂ ಕತೆ ಇದೆ, ಅಲ್ಲಿವರೆಗೂ ಓದ್ಕೊಳ್ಳಿ ಅಂತ ಅಂದೆ. ಸರಿ ಆಯಿತು ಅಂತ ಹೇಳಿ ಅಣ್ಣ ಲಾಸ್ಟ್ ಪೇಜಿಂದು ಫಸ್ಟು ಏನೇ ಪೂಜೆ ಮಾಡಿದ್ರೂ ಗಣಪತಿನ ಆರಾಧನೆ ಮಾಡಬೇಕು. ಸೊ ಗಣಪತಿದು ಹೇಳಿಬಿಟ್ಟು ಆಮೇಲೆ ಕಥೆಯನ್ನು ಓದಲಿಕ್ಕೆ ಶುರು ಮಾಡಿದರು. ಇಲ್ಲಿ ಅತ್ತಿಗೆ ಕೂಡ ಬಂದಿದ್ದರು. ಸೊ ವಾರ ವಾರ ಅವರು ಕೂಡ ಬರ್ತಾರೆ, ಎಲ್ಲರೂ ಕೂಡ ಬರ್ತಾರೆ. ಸೊ ಅಮ್ಮನ ಮನೆಯಲ್ಲಿ ಬಾಡಿಗೆ ಎಲ್ಲ ಇರೋರು ಅವರು ವಾರ ವಾರ ತಪ್ಪದೆ ಬರ್ತಾರೆ. ಸೊ ಕರಿಬೇಕು ಅಂತ ಏನಿಲ್ಲ, ಈ ಪೂಜೆಗೆ ಕರೆದೇನೆ ಬರೋರು ಜಾಸ್ತಿ, ಯಾಕಂದರೆ ಅಷ್ಟು ಶ್ರೇಷ್ಠ ಪೂಜೆ ಇದು. ಹಾಗಾಗಿ ಎಲ್ಲರೂ ಬರ್ತಾರೆ. ಆಮೇಲೆ ಪೂಜೆ ಟೈಮಲ್ಲಿ ಇವಾಗ ಅಣ್ಣ ಓದ್ತಾ ಇದ್ದಾರೆ. ಸೊ ಸ್ವಲ್ಪ ನಾನು ಮ್ಯೂಟೇ ಮಾಡಿದ್ದೀನಿ, ವಾಲ್ಯೂಮು ನಾನೆಲ್ಲ ಮ್ಯೂಟೇ ಮಾಡಿದ್ದೀನಿ. ಹಾಗೆ ವೀಡಿಯೋಸ್ ಎಲ್ಲ. ಸೊ ಅಣ್ಣನ ಮಗ ಇವತ್ತು ಟ್ಯೂಷನಿಗೆ ರಜಾ ಹಾಕಿದ್ದ. ಸೊ ಅವನೇನೋ ಸ್ಕೂಲಲ್ಲಿ ಪೆಟ್ಟು ತಿಂದಿದ್ದಂತೆ ಕಾಲಿಗೆ. ಸೊ ಹಾಗಾಗಿ ಅವನ ಮುಖ ತುಂಬಾ ಸಪ್ಪೆ ಆಗಿತ್ತು. ಯಾಕೋ ಟ್ಯೂಷನಿಗೆ ಹೋಗಿಲ್ಲ ಅಂತ ನಾನು ಕೇಳೋದಕ್ಕೆ, ಇವತ್ತು ಹೋಗಿಲ್ಲ ಅಪ್ಪ ಹ್ಞೂ ಅಂದ್ರ ಅಂತಂದರೆ, ಹ್ಞೂ ನಾನೇ ಕೇಳಿದೆ ಅಂತಂದೆ. ಯಾಕೆ ಸಪ್ಪೆ ಆಗಿದೆಯಾ, ಏನಾಯಿತು ಅಂತ ಕೇಳಿದಾಗ, ಇಲ್ಲ ಕಾಲಿಗೇನೋ ಪೆಟ್ಟು ಬಿದ್ದಿದೆ ಅಂತ ಅಂದ. ಸೊ ಅವನಿಗೆ ಕೈಯಲ್ಲಿ ನಾನು ಫೋನ್ ಕೊಟ್ಬಿಟ್ಟೆ, ವಿಡಿಯೋ ಮಾಡು ಅಂತ ಹೇಳಿ. ಸೊ ಅವನಿಗೆ ಬಂದಂಗೆ ಅವನು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದಾನೆ. ಪಾಪ ಅಷ್ಟು ಚೆನ್ನಾಗಿ, ನನಗಂತೂ ಚೆನ್ನಾಗಿ ತೆಗೆದಿದ್ದಾನೆ. ಬಟ್ ಸ್ವಲ್ಪ ಫೇಸು ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗಿದೆ, ಬಟ್ ಪರವಾಗಿಲ್ಲ, ತೆಗ್ದಿದ್ದಾನೆ. ಸೊ ಇವತ್ತು ಫುಲ್ ಬ್ಯುಸಿ ಡೇನೇ ಹೇಳ್ಬೋದು. ಕೆಲಸ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು, ಮನೆಯದು ಪೂಜೆ ಎಲ್ಲ ಮುಗಿಸ್ಕೊಂಡು, ಅಣ್ಣನೂ ಕೂಡ ರೆಡಿಯಾಗಿದ್ದರು. ಅಮ್ಮ ಬೆಳಗ್ಗೆನೇ ತವ್ರ ಮನೆಗೆ ಹೋಗಿದ್ರು, ಯಾಕಂದರೆ ಸತ್ಯನಾರಾಯಣ ಪೂಜೆ ಇದೆಯಲ್ಲ, ಸೊ ಅಮ್ಮ ಬೇಗ ಬೇಗ ಹೋಗಲೇಬೇಕು. ಹಾಗಾಗಿ ಅಮ್ಮ ಬೇಗನೆ ಹೋಗಿದ್ರು. ಹಾಗೆ ಪೂಜೆದು ಎಲ್ಲ ರೆಡಿ. ಇವತ್ತು ನಮ್ಮ ದೀಪಣ್ಣನೇ ಮಾಡ್ಕೊಂಡಿದ್ದಾನೆ. ಹಾಗೆ ನಾನು ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ನನಗೂ ಕೂಡ ಕರೆದಿದ್ರು. ಸೊ ಬೆಂಗಳೂರು ಅಣ್ಣನ ಜೊತೆಗೆ ನಾನು ನಮ್ಮ ಮಾವನ ಮನೆಗೆ ಪೂಜೆಗೆ ಹೋದೆ. ಸೊ ಪೂಜೆ ಎಲ್ಲ ಅರೇಂಜ್ ಆಗಿತ್ತು. ಸೊ ಪೂಜೆ ಕತೆ ಓದಲಿಕ್ಕೆ ಸ್ಟಾರ್ಟ್ ಮಾಡಿದರು ಜೋಯಿಷರು. ಸೊ ಕತೆ ಎಲ್ಲ ಕೇಳ್ಕೊಂಬಿಟ್ಟು ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ಸೊ ಅಲ್ಲೇ ಊಟ ಮಾಡಿಕೊಂಡು ಪ್ರಸಾದ ಎಲ್ಲ ತಿಂದ್ಕೊಂಡು ಬಂದ್ವಿ. ಸೊ ಬಂದು ಅಣ್ಣ ಆವಾಗಲೇ ಸ್ನಾನ ಮಾಡಿಕೊಂಡು ಪ್ರಸಾದ ಎಲ್ಲ ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿದ್ದರು. ಸೊ ಅಮ್ಮನೂ ಇರಲಿಲ್ಲ, ಹಾಗಾಗಿ ಎಲ್ಲನೂ ಅಣ್ಣನೇ ಮಾಡ್ಕೊಂಡ. ಸೊ ನಾನು ಬಂದು ಜಾಸ್ತಿ ಏನೂ ಮಾಡಿಲ್ಲ, ಕಂಕಣ ಒಂದು ಕಟ್ಟಿದೆ, ಮತ್ತು ಅದು ಇದು ಅಷ್ಟೇ ಸ್ವಲ್ಪ ಮಾಡಿದೆ. ಜಾಸ್ತಿ ಕೆಲಸ ನಂದು ಏನಿರಲಿಲ್ಲ, ಯಾಕಂದರೆ ನಾನು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅಣ್ಣಂದರು ಬರ್ತಿದ್ರು, ಅವರಿಗೆಲ್ಲ ರಾಖಿ ಕಟ್ಟೋಕ್ಕೆ ಅಲ್ಲೇ ಬ್ಯುಸಿ ಆಗಿಬಿಟ್ಟೆ. ಹಾಗೆ ತುಂಬ ಮಳೆ ಅಂದರೆ ತುಂಬ ಮಳೆ ಪೂಜೆ ಟೈಮಲ್ಲಿ. ಸೊ ನನ್ನ ಮಗಳು ಕೂಡ ಬಂದುಬಿಟ್ಟು ಕಾಲ್ ಮಾಡಿದ್ಲು, ನಾನು ಮನೆಗೆ ಬರಬೇಕು, ಫುಲ್ ಮಳೆ ಇದೆ ಬಾರಮ್ಮ ಅಂತ ಹೇಳಿ. ನನಗೆ ಕತೆ ಓದೋಕ್ಕೆ ನಾನು ಈ ಸರ್ತಿ ಕುತ್ಕೊಂಡಿಲ್ಲ, ಬಟ್ ಹಿಂಗೆ ಮಾಡ್ತಾರಲ್ಲ ಅಂತ ಹೇಳಿ ಮತ್ತೆ ಕತೆ ಅಣ್ಣ ಓದ್ತಾಯಿದ್ರು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಪೂಜೆ ಎಲ್ಲ ನೋಡಿಕೊಂಡು ಕತೆ ಎಲ್ಲ ಕೇಳಿಕೊಂಡು ಆಮೇಲೆ ಫೋನ್ ಬಂದ ತಕ್ಷಣವೇ ಹೋದೆ. ಸೊ ಅಲ್ಲೇ ಲೇಟ್ ಆಗಿಬಿಡ್ತು. ತುಂಬಾ ಬೇಜಾರಾಯಿತು ನನಗೆ. ಯಪ್ಪ, ನಾನು ಪೂಜೆ ಬಿಟ್ಟು ಬಂದಿದ್ದೀನಿ, ಇಷ್ಟೊತ್ತಾಯ್ತಲ್ಲ ಇವಳಿಗೆ ಕರ್ಕೊಂಡು ಹೋಗೋಕ್ಕೆ, ಇಷ್ಟೊತ್ತಾಯ್ತಲ್ಲ, ಒಂಥರ ನನಗೇನು ಒಂಥರ ಮನಸ್ಸು ಒಂಥರ ಆಗ್ತಾಯಿತ್ತು. ಸೊ ಹಾಗಾಗಿ ಜಾಸ್ತಿ ನಾನು ಕಂಟಿನ್ಯೂ ಇದು ವಿಡಿಯೋ ಮಾಡೋಕ್ಕಾಗಿಲ್ಲ. ಕತೆ ಎಲ್ಲ ಓದಾದಮೇಲೆ ಅಣ್ಣ ಪೂಜೆ ಮಾಡಿದ್ದು, ಆಕಳ ಹತ್ರ ಹೋಗಿದ್ದು, ಸೊ ಅದೆಲ್ಲ ಮಿಸ್ ಆಯಿತು. ಇವತ್ತು ಒಂಥರ ಬ್ಯುಸಿ ಡೇನು ಚೆನ್ನಾಗಿತ್ತು ಅಂದರೆ ಫುಲ್ ಬ್ಯುಸಿ ಬ್ಯುಸಿ ಬ್ಯುಸಿ. ಸಂಜೆ ಮಕ್ಕಳಿಗೆ ಎಲ್ಲ ಮನೆಗೆ ತಲುಪಿಸಿ ಅವ್ರಿಗೆ ಮತ್ತೆ ಅಲ್ಲಿಂದ ರೆಡಿ ಮಾಡಿಕೊಂಡು ಮತ್ತೆ ಈ ಕಡೆ ಬರೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಆದ್ರೂ ಇವತ್ತು ಅಣ್ಣ ಓದ್ತಾ ಇದ್ದಾರಲ್ಲ, ಅದೇ ಒಂದು ಖುಷಿ ನನಗೆ. ಅಮ್ಮನೂ ಕೂಡ ಇನ್ನೂ ಬಂದಿರಲಿಲ್ಲ ನೋಡಿ, ಅಮ್ಮ ಇನ್ನೂ ಬಂದಿಲ್ಲ. ಸೊ ಅಮ್ಮಂಗೆ ನಾವು ಫೋನ್ ಮಾಡ್ತಾನೇ ಇದ್ವಿ, ಮಾಡ್ತಾನೇ ಇದ್ವಿ ಪದೇ ಪದೇ. ಅಮ್ಮ ಎಲ್ಲಿದೆಯಾ, ಅಮ್ಮ ರಾಖಿ ಕಟ್ಟಾಯ್ತಾ, ಅಮ್ಮ ಇನ್ನೂ ಆಗಿಲ್ವಾ, ಅಮ್ಮ ಮಳೆ ಬರ್ತೈತೆ ಹೇಗೆ ಬರ್ತೀಯಾ?
ಭವಿಷ್ಯದಲ್ಲಿ ತಟ್ಟವಾಯಿತೆಂದು ಶೋಕಿಸಿದರು.
ಸೊ ನಾನು ಮಾಡ್ತಾಯಿದ್ದೆ, ಅಣ್ಣಂದರು ಕೂಡ ಮಾಡ್ತಿದ್ರು.
ತೀಮಂಜರಿಯು ಶೋಕಾತಿಶಯದಿಂದ ತಳಗಮನಕ್ಕೆ ಸನ್ನದ್ಧರಾದರು.
ಫೈನಲಿ ನಮ್ಮಮ್ಮ ಬಂದರು. ಬಂದ ತಕ್ಷಣವೇ ಫಸ್ಟ್ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಹತ್ರ ಬಂದರು. ಸೊ ನನಗೆ ಅಮ್ಮ ಅದು ಎಲ್ಲ ಮಾಡಿಕೊಟ್ಟೆ, ಇದೆಲ್ಲ ಮಾಡಿಕೊಟ್ಟೆ ಅಂತ ಕೇಳ್ತಾಯಿದ್ರು. ಎಲ್ಲ ಆಗಿದೆ ಅಮ್ಮ ಅಂತ ಹೇಳಿದೆ. ಮತ್ತು ಆ ಕಂಕಣ ಎಲ್ಲ ಅಮ್ಮನೂ ಬಂದ್ರಲ್ಲ, ಸೊ ಅತ್ತಿಗೆಗೆ ಹೇಳಿದೆ ಕಂಕಣ ಕಟ್ಟಿ ಅಂತ ಹೇಳಿ ಅಮ್ಮಂಗೆ ಕಂಕಣ ಕಟ್ತಾಯಿದ್ರು. ನೋಡಿ ಇಲ್ಲಿ ಅಣ್ಣನ ಮಗ ಇವನೇ, ಸುಮಾರು ಹೊತ್ತು ಅವನೇ ವೀಡಿಯೋ ಇಟ್ಕೊಂಡು ಅವನೇ ವೀಡಿಯೋ ಮಾಡ್ತಾಯಿದ್ದ. ಸೊ ಮಾಡ್ತಾರೆ, ಬಟ್ ಅವರಿಗೆ ಫೇಸ್ ಕಾಣಬೇಕು ಅದು ಹಿಂಗೆ ಹಾಗೆ ಅಷ್ಟಿಲ್ಲ, ಬಟ್ ಹೇಳಿದ ಮಾತ್ರ ಎಲ್ಲನೂ ಮಾಡ್ತಾನೆ. ಸೊ ನಂಗೆ ಅಣ್ಣನ ಮಗ ನನ್ನ ಮಾತಾಗಲಿ ನಮ್ಮ ಅಮ್ಮನ ಮಾತಾಗಲಿ ಫುಲ್ ಎಲ್ಲರ ಮಾತು ಕೇಳ್ತಾನೆ. ಅವ್ರ ಅಮ್ಮನ ಹತ್ರ ಮಾತ್ರ ಅವನು ಮಾತು ಕೇಳೋದಿಲ್ಲ. ಸೊ ಅವ್ರ ಅಪ್ಪಾಜಿ ಮಾತು ಕೇಳ್ತಾನೆ, ಅವ್ರ ಅಮ್ಮನ ಹತ್ರ ಒಂದು ಹಠ ಮಾಡ್ತಾನೆ ಅಂದರೆ ಅಷ್ಟು ಹಠ ಮಾಡ್ತಾನೆ. ನೋಡಿ ಫೈನಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೇವರು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ಲ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಸೊ ಜಾಸ್ತಿ ನಾನು ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ಸಾರಿ ಸಾರಿ ಸಾರಿ. ಸೊ ಇವತ್ತು ತುಂಬ ಜನ ಬಂದಿದ್ದರು. ಸೊ ಅವತ್ತಿನ ದಿನವೇ ನನಗೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಫೈನಲಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ,